ಹಾಯ್ ಹಲೋ, ನಿಮಗೆಲ್ಲರಿಗೂ Saroja Changolli's Legal Hub ಚಾನಲ್ಗೆ ಸ್ವಾಗತ. ನಾನಿವತ್ತು ಕೆಲವೊಂದು ಸೈಬರ್ ಕ್ರೈಮ್ಗಳ ಬಗ್ಗೆ ಈ ಒಂದು ಎಪಿಸೋಡಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಿಮ್ಮ ರಿವಾರ್ಡ್ ಪಾಯಿಂಟ್ ಉತ್ತಮವಾಗಿದೆ ಎಂದು ಬೆಂಗಳೂರಿನ ಟೆಕ್ಕಿ ಒಬ್ಬರಿಗೆ ಕ್ರೆಡಿಟ್ ಕಾರ್ಡ್ ಆಫರ್ ಮಾಡ್ತಿದ್ದೀವಿ ಅಂಥೇಳಿ ಸೈಬರ್ ವಂಚಕರು ಕಾಲ್ ಮಾಡಿ ತಿಳಿಸ್ತಾರೆ. ನಿಮಗೆ ಮೊಬೈಲ್ ಒಂದು ಗಿಫ್ಟಾಗಿ ಬಂದಿದೆ ಎಂದು ಒಂದು ಮೊಬೈಲನ್ನು ಸಹ ಅವರಿಗೆ ಪೋಸ್ಟ್ನಲ್ಲಿ ಕಳಿಸ್ತಾರೆ. ಆ ಮೊಬೈಲ್ನಲ್ಲಿ ಟೆಕ್ಕಿಯವರು ತಮ್ಮ ಸಿಮ್ ಕಾರ್ಡನ್ನು ಇನ್ಸರ್ಟ್ ಮಾಡ್ತಾ ಇದ್ದ ಹಾಗೆ ಅವರ ಅಕೌಂಟಿನಿಂದ ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಸೈಬರ್ ಕಳ್ಳರ ಪಾಲಾಗುತ್ತದೆ. ಗಿಫ್ಟಾಗಿ ಕಳಿಸಿದಂತಹ ಮೊಬೈಲಿನಲ್ಲಿ ಮೊಬೈಲ್ ಕಳಿಸುವ ಮೊದಲೆಯೇ ಕೆಲವೊಂದು ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿರುತ್ತಾರೆ ಸೈಬರ್ ಕಳ್ಳರು. ಆ ಕಾರಣದಿಂದ ಆ ಒಂದು ಮೊಬೈಲಿಗೆ ಟೆಕ್ಕಿಯವರು ತಮ್ಮ ಸಿಮ್ಮನ್ನು ಇನ್ಸರ್ಟ್ ಮಾಡುತ್ತಿದ್ದ ಹಾಗೆ ಅವರ ಅಕೌಂಟಿನಿಂದ ಸೈಬರ್ ಕಳ್ಳರ ಅಕೌಂಟಿಗೆ ಹಣ ವರ್ಗಾವಣೆ ಆಗುತ್ತದೆ. ಹಾಗೆಯೇ ಹಣ ವರ್ಗಾವಣೆ ಆದ ಮೆಸೇಜು ಕೂಡ ಟೆಕ್ಕಿಯವರ ಫೋನಿಗೆ ಬರದಂತೆ ಸೈಬರ್ ಕಳ್ಳರು ಒಂದು ತಂತ್ರವನ್ನು ರೂಪಿಸಿರುತ್ತಾರೆ. ಫ್ರೆಂಡ್ಸ್, ಈಗ ವೈಟ್ ಫೀಲ್ಡ್ ಬೆಂಗಳೂರಿನ ಸಿಇಎನ್ ಪೊಲೀಸ್ ಠಾಣೆಯ ಪೊಲೀಸರು ಈ ಬಗ್ಗೆ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿದ್ದಾರೆ. ದೇಶದ I T ರಾಜಧಾನಿ, ಸಿಲಿಕಾನ್ ಸಿಟಿ ಎಂದು ಹೆಸರಾಗಿರುವ ನಮ್ಮ ಬೆಂಗಳೂರು ನಗರ ಸೈಬರ್ ಕ್ರೈಮ್ಗಳ ತಾಣವಾಗ್ತಾ ಇರೋದು ವಿಷಾದದ ಸಂಗತಿಯಾಗಿದೆ ಎಂದು ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಬಿಡುಗಡೆ ಮಾಡಿರುವ ತಂತ್ರಾಂಶ ವರದಿಯಲ್ಲಿ ತಿಳಿದು ಬಂದಿದೆ. ಫ್ರೆಂಡ್ಸ್, ಇತ್ತೀಚೆಗೆ ಸೈಬರ್ ಕ್ರೈಮ್ಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾದರೆ ಸೈಬರ್ ಕ್ರೈಮ್ಗಳು ಯಾವ ಕಾರಣಕ್ಕೆ ಹೆಚ್ಚಾಗ್ತಾ ಇದ್ದಾವೆ ಅನ್ನೋ ಒಂದು ಆತ್ಮಾವಲೋಕನವನ್ನು ಮಾಡಿಕೊಳ್ಳೋದಾದರೆ, ಪ್ರತಿಯೊಬ್ಬರ ಹತ್ತಿರವೂ ಈಗ ಸ್ಮಾರ್ಟ್ಫೋನ್ಗಳು ಇವೆ. ಆ ಸ್ಮಾರ್ಟ್ಫೋನ್ಗಳಿಗೆ ಸೆಕ್ಯೂರಿಟಿ ಸಾಫ್ಟ್ವೇರ್ಗಳನ್ನು ಹಾಕಿಸ್ಕೊಳ್ಳದೆ ಇರೋದು, ಹಾಗೆ ಸೆಕ್ಯೂರಿಟಿ ಸೆಟ್ಟಿಂಗ್ಸ್ಗಳನ್ನು ನಮ್ಮ ನಮ್ಮ ಮೊಬೈಲ್ ಫೋನ್ಗಳಲ್ಲಿ ಮಾಡಿಕೊಳ್ಳದೇ ಇರೋದು ಈ ಒಂದು ಸೈಬರ್ ಕ್ರೈಮ್ಗಳ ಹೆಚ್ಚಳಕ್ಕೆ ಕಾರಣವಾಗಿದೆ ಎಂದು ವರದಿಯೊಂದು ಹೇಳುತ್ತದೆ. ಹಾಗೆಯೇ ಹೊಸ ವೆಬ್ಸೈಟ್ಗಳನ್ನು ಬ್ರೌಸ್ ಮಾಡಿಕೊಳ್ಳುವಾಗ, ಹೊಸ ಅಪರಿಚಿತ ಫೈಲ್ಗಳನ್ನು ಡೌನ್ಲೋಡ್ ಮಾಡುವಾಗ ಜಾಗರೂಕತೆಯನ್ನು ವಹಿಸದೇ ಇರೋದು ಸಹ ಸೈಬರ್ ಕ್ರೈಮ್ಗಳ ಸಂಖ್ಯೆ ಹೆಚ್ಚಾಗಲಿಕ್ಕೆ ಕಾರಣ ಎಂದು ವರದಿ ಹೇಳುತ್ತದೆ. ಹಾಗೆಯೇ ಹೊಸ ಇಮೇಲ್ಗಳನ್ನು ನಾವು ಓಪನ್ ಮಾಡುವಾಗ ಸಾಕಷ್ಟು ಜಾಗ್ರತೆಯನ್ನು ವಹಿಸದೇ ಇರುವುದು ಸಹ ಸೈಬರ್ ಕ್ರೈಮ್ಗಳ ಸಂಖ್ಯೆ ಹೆಚ್ಚಳಕ್ಕೆ ಕಾರಣವಾಗ್ತಾ ಇದೆ. ನಮ್ಮ ಫೋನ್ಗಳಿಗೆ ಸ್ಟ್ರಾಂಗ್ ಪಾಸ್ವರ್ಡ್ಗಳನ್ನು ಇಟ್ಕೊಳ್ಳದೇ ಇರೋದು ಸಹ ಕ್ರೈಮ್ಗಳ ಸಂಖ್ಯೆ ಹೆಚ್ಚಾಗಲಿಕ್ಕೆ ಕಾರಣ ಆಗ್ತಾ ಇದೆ.
ಆನ್ಲೈನ್ ಸೋಷಿಯಲ್ ಅಕೌಂಟ್ಗಳಲ್ಲಿ ಅಂದರೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ ಪರ್ಸನಲ್ ಮಾಹಿತಿಯನ್ನು ಕೊಡ್ತಾ ಇರೋದು ಸಹ ಸೈಬರ್ ಅಪರಾಧಗಳಿಗೆ ಕಾರಣವಾಗಿದೆ. ಫ್ರೆಂಡ್ಸ್, ನಿಮಗೆ ನಿಮ್ಮ ಫೋನಿನಿಂದ ಎಲ್ಲಾದರೂ ಸೈಬರ್ ಕ್ರೈಮ್ ಆದರೆ ನೀವು ತಕ್ಷಣವೇ ಒಂದು ಒಂಬತ್ತು ಮೂರು ಸೊನ್ನೆಗೆ ಫೋನ್ ಮಾಡಿ ದೂರನ್ನು ದಾಖಲಿಸಬೇಕಾಗುತ್ತದೆ. ಇತ್ತೀಚೆಗೆ ನಡೆಯುವಂತಹ ಸೈಬರ್ ಕ್ರೈಮ್ಗಳನ್ನು ಪಟ್ಟಿ ಮಾಡೋದಾದರೆ ಫಿಶಿಂಗ್ ಹಗರಣ, ಹಾಗೆಯೇ ರ್ಯಾನ್ಸಮ್ವೇರ್ ಅಟ್ಯಾಕ್, ಕಂಪ್ಯೂಟರ್ ನೆಟ್ವರ್ಕ್ಗಳನ್ನು ಹ್ಯಾಕಿಂಗ್ ಮಾಡುವುದು, ಗುರುತಿನ ಕಳ್ಳತನ, online drug trafficking, electronic money laundering, ಸಾಮಾಜಿಕ ಮಾಧ್ಯಮ ವಂಚನೆಗಳು, ಸಾಫ್ಟ್ವೇರ್ ಪೈರಸಿ ಇತ್ಯಾದಿಗಳು ಪ್ರಮುಖವಾದಂತಹ ಕ್ರೈಮ್ಗಳಾಗಿವೆ. ಇದರಲ್ಲಿ ಮುಖ್ಯವಾದಂತಹ ಸೈಬರ್ ಕ್ರೈಮ್ ಅಂದರೆ ಫಿಶಿಂಗ್ ಹಗರಣ. ಫಿಶಿಂಗ್ ಎನ್ನುವುದು ಒಂದು ರೀತಿಯ ಸಾಮಾಜಿಕ ಎಂಜಿನಿಯರಿಂಗ್ ದಾಳಿಯಾಗಿದ್ದು, ಅದು ಬಳಕೆದಾರರನ್ನು ಗುರಿಯಾಗಿಸುತ್ತದೆ ಮತ್ತು ಬಳಕೆದಾರರ ಬಗ್ಗೆ ಸೂಕ್ಷ್ಮ ಮಾಹಿತಿಯನ್ನು ಪಡೆಯಲು ನಕಲಿ ಸಂದೇಶಗಳು ಮತ್ತು ನಕಲಿ ಇಮೇಲ್ಗಳನ್ನು ಕಳುಹಿಸುವ ಮೂಲಕ ದುರುದ್ದೇಶಪೂರಿತ ಸಾಫ್ಟ್ವೇರನ್ನು ಡೌನ್ಲೋಡ್ ಮಾಡಲು ಪ್ರಯತ್ನಿಸುತ್ತದೆ. ಈ ರೀತಿ ಕಸ್ಟಮರ್ಗಳನ್ನು ಮೋಸ ಮಾಡುವ ಗುರಿಯನ್ನು ಹೊಂದಿರುವಂತಹ ವ್ಯವಸ್ಥೆಯೇ ಫಿಶಿಂಗ್ ಹಗರಣವಾಗಿದೆ. ಸ್ಟ್ರಿಕ್ಟಾದ ಸೆಕ್ಯುರಿಟಿ ಸಿಸ್ಟಮ್ಗಳಿಲ್ಲ ನಮ್ಮಲ್ಲಿ. ಸ್ಮಾರ್ಟ್ಫೋನ್ಗಳು ಇಂಟರ್ನೆಟ್ಟಿಗೆ ಲಿಂಕ್ ಆಗಿರುವುದರಿಂದ ಹ್ಯಾಕರ್ಗಳು ವೇಗವಾಗಿ ಕೇವಲ ಕೆಲವೇ ಸೆಕೆಂಡುಗಳಲ್ಲಿ ಪ್ರಪಂಚದ ಯಾವುದೇ ಭಾಗವನ್ನು ಸಂಪರ್ಕಿಸುವ ವ್ಯವಸ್ಥೆ ಇವತ್ತು ನಮ್ಮಲ್ಲಿ ಬಂದಿರೋದ್ರಿಂದ ಸೈಬರ್ ಕ್ರೈಮ್ಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗೆಯೇ ಮಾಹಿತಿ ತಂತ್ರಜ್ಞಾನ ಕಾಯ್ದೆಯಡಿಯಲ್ಲಿ ಯಾವ ಯಾವ ಶಿಕ್ಷೆಗಳಿವೆ, ಯಾವ ಅಪರಾಧಗಳಿಗೆ ಅಂತ ನೋಡೋದಾದರೆ, ಕಲಂ ಅರವತ್ತೈದರ ಅಡಿಯಲ್ಲಿ ಕಂಪ್ಯೂಟರ್ ಮತ್ತು computer program, computer system, computer ನೆಟ್ವರ್ಕಿಗೆ ಬಳಸುವ ಯಾವುದೇ ಕಂಪ್ಯೂಟರ್ಗಳ ಮೂಲ ಡಾಟಾವನ್ನು ನಾಶಪಡಿಸುವುದು, ಬದಲಾಯಿಸುವುದು ಇತ್ಯಾದಿ ಕ್ರೈಮ್ಗಳನ್ನು ಮಾಡಿದರೆ ಮೂರು ವರ್ಷ ಶಿಕ್ಷೆ ಮತ್ತು ಎರಡು ಲಕ್ಷದವರೆಗೆ ದಂಡವನ್ನು ವಿಧಿಸಬಹುದಾಗಿದೆ. ಹಾಗೆಯೇ ಕಲಂ ಅರವತ್ತಾರರ ಪ್ರಕಾರ ಕಂಪ್ಯೂಟರ್ ಸಂಪನ್ಮೂಲಗಳನ್ನು ಸ್ವೀಕರಿಸುವುದು, ಗುರುತಿನ ಕಳ್ಳತನ, ಹಾಗೆಯೇ ಗೌಪ್ಯತೆಯನ್ನು ಉಲ್ಲಂಘನೆ ಮಾಡುವುದು, ವಂಚನೆ ಇತ್ಯಾದಿಗಳನ್ನು ಮಾಡಿದರೆ ಮೂರು ವರ್ಷಗಳ ಶಿಕ್ಷೆ ಮತ್ತು ಐದು ಲಕ್ಷದವರೆಗೆ ದಂಡವನ್ನು ವಿಧಿಸಬಹುದಾಗಿದೆ. ಕಲಂ ಅರವತ್ತೇಳರ ಪ್ರಕಾರ ಅಶ್ಲೀಲವಾದ ಲೈಂಗಿಕ ಚಿತ್ರಗಳನ್ನು ರವಾನಿಸುವುದು, ಕ್ರಿಯೇಟ್ ಮಾಡುವುದು ಇತ್ಯಾದಿಗಳಿಗೆ ಮೂರು ವರ್ಷ ಶಿಕ್ಷೆ ಹಾಗೂ ಐದು ಲಕ್ಷದವರೆಗೆ ದಂಡವನ್ನು ವಿಧಿಸಬಹುದಾಗಿದೆ. ಎರಡನೆಯ ಅಪರಾಧವನ್ನು ಮಾಡಿದರೆ ಐದು ವರ್ಷದವರೆಗೆ ಶಿಕ್ಷೆ ಮತ್ತು ಹತ್ತು ಲಕ್ಷ ರೂಪಾಯಿಗಳವರೆಗೆ ದಂಡವನ್ನು ವಿಧಿಸಲು ಕೋರ್ಟಿಗೆ ಪವರ್ ಇರುತ್ತದೆ. ಫ್ರೆಂಡ್ಸ್, ಮುಂದಿನ ಎಪಿಸೋಡಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. Thank you for watching Legal Hub channel.